ಒಂದು ನಿಯಮಿತವಾಗಿ ಒಂದು ಅನುದಾನವನ್ನು ಬಿಡುಗಡೆ ಮಾಡಲ್ಲ. ನಮಗೆ ಅವರ ಯೋಜನೆ ಮತ್ತು ಯೋಜನೆಗಳನ್ನು ಅನುಷ್ಠಾನ ನಾವು ಮಾಡಬೇಕು, ಅನುಷ್ಠಾನ ಅವ್ರು ಮಾಡ್ತಾರೆ, ಅನುದಾನ ನಾವು ಕೊಡಬೇಕು ಪಂಚಾಯತಿಯಿಂದ. ಇವತ್ತು ಅವ್ರು ಏನೇ ತೀರ್ಮಾನ ತಗೊಂಡ್ರು ಕೊಟ್ಟಿಲ್ಲ ಅಂದ್ರೆ, ನಾವು ಅನುದಾನ ಕೊಟ್ಟಿಲ್ಲ ಅಂದ್ರೆ ಅಧಿಕಾರಿಗಳ ಮೇಲೆ ಒಂದು ಕ್ರಮ ತೆಗೆದು ತೆಗೆದುಕೊಳ್ತಕ್ಕಂಥ ಒಂದು ಕೆಲಸ ನಡೀತಾ ಇದೆ. ಆ ಅನುದಾನವನ್ನ ನಾವು ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರಿಗೆ ಸಂಪೂರ್ಣವಾದಂತಹ ಅಧಿಕಾರ ಇರುತ್ತೆ, ಅದನ್ನ ನಾವು ಕೊಡಲ್ಲ ಅಂದ್ರೂ ಕೂಡ ಇಲ್ಲ ನೀವು ಕೊಡಲೇಬೇಕು, ಆದೇಶ ಆಗಿದೆ ಸರ್ಕಾರದಿಂದ ಅಂತ ಹೇಳ್ತಾರೆ ಹೊರತು ನಮ್ಮ ಅಭಿಪ್ರಾಯಗಳನ್ನ ಕೇಳೋದಕ್ಕೆ ಯಾವುದೇ ಕಾರಣಕ್ಕೂ ಸರ್ಕಾರ ಸಿದ್ಧ ಇಲ್ಲ. ಆದ ಅದಾದ ನಂತರ ಗ್ರಾಮಗಳಲ್ಲಿ ಇವತ್ತಿನವರೆಗೂ ವಸತಿ ರಹಿತರು, ನಿವೇಶನ ರಹಿತರು ಸಿಕ್ಕಾಪಟ್ಟೆ ಗ್ರಾಮಸ್ಥರಿದ್ದಾರೆ. ಆ ನೋವನ್ನು ಅನುಭವಿಸ್ತಾ ಇದ್ದಾರೆ. ಕಳೆದ ಬಾರಿ ಇದ್ದಂತ ಸರ್ಕಾರ ಆಗಿರ್ಬೋದು, ಈ ಸರ್ಕಾರ ಆಗಿರ್ಬೋದು, ಇವತ್ತಿನವರೆಗೂ ವಸತಿ ಯೋಜನೆಯಲ್ಲಿ ಒಂದು ಮನೆ ಕೂಡ ಬಿಡುಗಡೆ ಮಾಡ್ತಾ ಇಲ್ಲ, ಹಳೆ ಮನೆಗಳಿಗೂ ಬಿಲ್ ಕೊಡ್ತಾ ಇಲ್ಲ. ಈ ತರದ ಸಮಸ್ಯೆಗಳಾಗ್ತಾ ಇದ್ದಾವೆ. ಆಮೇಲೆ ಸ್ಥಳೀಯ ಸರ್ಕಾರವನ್ನ ಒಂದು ತುಳಿಯುವಂತ ಕೆಲಸ ನಡೀತಾ ಇದೆ ರಾಜ್ಯ ಸರ್ಕಾರಗಳಿಂದ. ಯಾವ ರೀತಿ ಅಂದ್ರೆ ಅಧಿಕಾರ ವಿಕೇಂದ್ರೀಕರಣ ಅಂತ ಅಂದ್ರೆ ಈಗ ಏನಾಗ್ತಾ ಇದೆ, ಗ್ರಾಮ ಪಂಚಾಯತಿ ಚುನಾವಣೆ ನಡೀತು. ಚುನಾವಣೆ ನಡೆದಂತ ಸಂದರ್ಭದಲ್ಲಿ ನಮಗೇನಾಯ್ತು, ಅಲ್ಲಿ ನಮಗೆ ಕೆಲವೊಂದು ಕೆಲವೊಂದು ತಿಂಗಳುಗಳನ್ನ ಪೋಸ್ಟ್ಪೋನ್ ಮಾಡಿದ್ರು. ಅದನ್ನು ನಾವು ಹೋರಾಟ ಮಾಡಿ ಪಡ್ಕೊಂಡೇ ನಾವು ಇವತ್ತು ಚುನಾಯಿತ ಜನ ಜನಪ್ರತಿನಿಧಿಗಳಾಗಿದ್ದೀವಿ. ಬಿಟ್ರೆ ಸ್ವಂತ ಸರ್ಕಾರಗಳು ಯಾವುದೇ ತರಹದ ಚುನಾವಣೆಗಳನ್ನ ಇವತ್ತಿಗೂ ನಡೆಸ್ತಾ ಇಲ್ಲ. ಇಲ್ಲಿ ಕೇಳಿ, ವಿಕೇಂದ್ರೀಕರಣ ಅಂದ್ರೆ ಏನು? ಅಧಿಕಾರವನ್ನು ಹಂಚ್ಬೇಕಲ್ವಾ? ಅಧಿಕಾರನ ಹಂಚಕ್ಕೆ ರೆಡಿ ಇಲ್ಲ. ಯಾವ ರೀತಿ ಅಂದ್ರೆ ತಾಲೂಕು ಪಂಚಾಯತಿ ಇವತ್ತಿನವರೆಗೂ ಖಾಲಿ ಬಿದ್ದಿದೆ, ಜಿಲ್ಲಾ ಪಂಚಾಯತಿ ಖಾಲಿ ಬಿದ್ದಿದೆ, ಜನಪ್ರತಿನಿಧಿಗಳ ಜನಪ್ರತಿನಿಧಿಗಳನ್ನೋದು ಇಲ್ವೇ ಇಲ್ಲ. ಅದನ್ನೆಲ್ಲ ಯಾರು ಆಳ್ತಾ ಇದ್ದಾರೆ? ಶಾಸಕರು ಆಳ್ತಾ ಇದ್ದಾರೆ. ಅದನ್ನೆಲ್ಲ ಶಾಸಕರ ಅನುದಾನವನ್ನು ಬಳಕೆ ಮಾಡ್ತಾ ಇದ್ದಾರೆ. ಅದನ್ನ ಅನುದಾನವನ್ನು ಬಳಕೆ ಮಾಡಬೇಕಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ಯಾರಾಗ್ತಾ ಇದ್ರು? ತಾಲೂಕು ಪಂಚಾಯತಿ ಜನಪ್ರತಿನಿಧಿಗಳು ಯಾರು? ಹಳ್ಳಿಯವರು. ಜಿಲ್ಲಾ ಪಂಚಾಯತಿ ಜನಪ್ರತಿನಿಧಿಗಳು ಯಾರು? ಹಳ್ಳಿಯವರು. ಅವರಿಗೆ ಅವಕಾಶವನ್ನ ಕೊಡದೆ ಶಾಸಕರೇ ಅನುದಾನವನ್ನು ಅನುದಾನವನ್ನು ಬಳಕೆ ಮಾಡ್ಕೊಳ್ಳುವಂಥದ್ದು ನಡೀತಾ ಇದೆ. ನಾವು ಇವತ್ತು ಜಿಲ್ಲಾ ಪಂಚಾಯತಿ, ತಾಲೂಕು ತಾಲೂಕು ಪಂಚಾಯತಿ ಚುನಾವಣೆ ನಡೆಸಬೇಕು ಅಂತ ಹೇಳಿ ನಾವು ಎಷ್ಟೇ ಸಾರಿ ಅವರಿಗೆ ಕೇಳ್ಕೊಂಡ್ರು ಕೂಡ ಅದೇ ರೀತಿಯಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ಒಂದು ವಿಡಿಯೋ, ಒಂದು ಟಿವಿ ಮಾಧ್ಯಮದಲ್ಲಿ ಏನು ಒಂದು ಪ್ರಚಾರಗಳು ಏನು ಆಗ್ತವೆ, ಚುನಾವಣೆ ನಡೆದಿಲ್ಲ ಇನ್ನು ಇವತ್ತು ಯಾಕೆ ಅಂತ ಕೇಳಿದ್ರೆ ಅದಕ್ಕೆ ಉತ್ತರನೂ ಇಲ್ಲ. ಇವತ್ತು ನಮ್ಮ ಬೇಡಿಕೆಗಳು, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕರೆಂಟ್ ಬಿಲ್ ಕಟ್ತಾ ಇದೀವಿ, ನೀರಿಂದು, ಆಮೇಲೆ ಒಂದು ಬೀದಿ ದೀಪದ್ದು ಕರೆಂಟ್ ಬಿಲ್ ಯಾವ ರೀತಿ ಕಟ್ತಾ ಇದೀವಿ ಅಂದ್ರೆ ನಾವು ಕುರುಡರಾಗಿ ಕಟ್ತಾ ಇದ್ದೀವಿ. ಅದು ಒಂದು ಒಂದು ಮೀಟರ್ ಇಲ್ಲ, ನಾವು ಎಷ್ಟು ಬಳಕೆ ಮಾಡ್ತಾ ಇದೀವಿ ಅನ್ನೋ ಒಂದು ಲೆಕ್ಕ ಇಲ್ಲ, ಏನೂ ಇಲ್ಲ. ಆ ರೀತಿ ಒಂದು ನಮ್ಮ ನಾವೊಂದು ಕುರುಡರಾಗಿ ಕರೆಂಟ್ ಬಿಲ್ ಕಟ್ತಕ್ಕಂಥದ್ದು ಎರಡೂವರೆ ಲಕ್ಷ ಆಗಿದೆ ಬಿಲ್ ಅಂತ ಹೇಳಿ ಸ್ಲಿಪ್ ಕೊಟ್ಟರೆ ಅದನ್ನ ನಾವು ಕಟ್ಟಬೇಕು, ಅದನ್ನ ಲೆಕ್ಕ ಕೇಳೋರೇ ಇಲ್ಲ ಅಂತ ಆಗಿದೆ. ಅದೇ ಒಂದು ಎರಡೂವರೆ ಲಕ್ಷ ನಾವು ಯಾಕೆ ಅದನ್ನ ಕೇಳ್ತಾ ಇದೀವಿ ಅಂದ್ರೆ, ಇವತ್ತು ಗೃಹ ಬಳಕೆಗೆ ಒಂದು ರಿಯಾಯಿತಿ ಕೊಟ್ಟಿದ್ದಾರೆ ಗೃಹ ಬಳಕೆಗೆ, ಆಮೇಲೆ ಕೃಷಿಯಲ್ಲಿ ಅದಕ್ಕೂ ರಿಯಾಯಿತಿ ಕೊಟ್ಟಿದ್ದಾರೆ, ಫ್ರೀ ಕರೆಂಟ್ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಸರ್ಕಾರ ಗ್ರಾಮ ಸರ್ಕಾರಗಳಿಗೆ ಯಾಕೆ ಕೊಡ್ತಾ ಇಲ್ಲ ನೀವು ರಿಯಾಯಿತಿಯನ್ನ? ನಮ್ಮಲ್ಲಿ ಒಂದು ಪ್ರೈವೇಟೈಸೇಷನ್ ರೀತಿಯಲ್ಲಿ ನಮ್ಮಲ್ಲಿ ಕರೆಂಟ್ ಬಿಲ್ ಕಟ್ಕೊಂತ ಇದ್ದಾರೆ. ಆ ರೀತಿ ಒಂದು, ಆಮೇಲೆ ಒಂದು ಮಹಿಳಾ ಜನಪ್ರತಿನಿಧಿಗಳು ಅವರಿಗೆ ಪಂಚಾಯಿತಿಯಲ್ಲಿ ಅವ್ರು ಹೋಗಿ ನ್ಯಾಯ ಕೇಳಿದ್ರು ಅವ್ರಿಗೆ ಉತ್ತರ ಸಿಗ್ತಾ ಇಲ್ಲ, ಅಧಿಕಾರಿಗಳಿಂದ ಉತ್ತರ ಇಲ್ಲ, ಆ ಒಂದು ಸೆಕ್ರೆಟರಿಯಿಂದ ಉತ್ತರ ಇಲ್ಲ, ಬಿಲ್ ಕಲೆಕ್ಟರ್ ಉತ್ತರ ಇಲ್ಲ, ಕಂಪ್ಯೂಟರ್ ಆಪರೇಟರ್ ಕಂಪ್ಯೂಟರ್ ಆಪರೇಟರ್ ಇಂದನೂ ಉತ್ತರ ಇಲ್ಲ. ಅವ್ರಿಗೆ ಒಂದು ರಕ್ಷಣೆ ಇಲ್ಲದಂತಾಗಿದೆ. ಅವ್ರೇನಾದ್ರೂ ಧ್ವನಿ ಎತ್ತಿದ್ರೆ ಏ ಹೋಗಮ್ಮ ಇರ್ಲಿ ಈ ರೀತಿ. ಅವ್ರಿಗೆ ಯಾಕೆ ಮೀಸಲಾತಿ ಕೊಟ್ರಿ ನೀವು? ಅವ್ರಿಗೆ ಯಾಕೆ ಮೀಸಲಾತಿ ಕೊಟ್ರಿ ನೀವು? ನಾವು ಕೇಳ್ತಾ ಇರೋ ಪ್ರಶ್ನೆ ಅದನ್ನ. ಅವರಿಗೆ ಒಂದು ಸಹಾಯವಾಣಿ ತೆಗಿಬೇಕು. ಯಾವ ರೀತಿ ಅಂದ್ರೆ ಆಯುಕ್ತರ ಕಚೇರಿಯಿಂದಲೇ ಸಹಾಯವಾಣಿ ಕೆಲಸ ಮಾಡಬೇಕು. ಇಲ್ಲಿ ಏನಿರುತ್ತೆ ಸಮಸ್ಯೆಗಳು ಅದನ್ನ ಒಬ್ಬ ಮಹಿಳಾ ಜನಪ್ರತಿನಿಧಿ ಇಲ್ಲಿ ಶೋಷಣೆಗೆ ಮತ್ತು ದೌರ್ಜನ್ಯಕ್ಕೆ ಏನಾದ್ರೂ ಒಳಗಾದಂತ ಸಂದರ್ಭದಲ್ಲಿ ಆ ಯಮ್ಮ ಏನಾದ್ರೂ ಕಾಲ್ ಮಾಡಿದ್ರೆ, ಜನಪ್ರತಿನಿಧಿ ಕಾಲ್ ಮಾಡಿದ್ರೆ ಆ ಇಮಿಡಿಯೇಟ್ಲಿ ಆ ರಿಪೋರ್ಟ್ ಅನ್ನ ತಗೊಂಡು ಆ ಅಧಿಕಾರಿಗಳನ್ನ ಅಮಾನತು ಮಾಡುವುದಾಗ್ಲಿ, ಇನ್ನೊಂದು ಇನ್ನೊಂದು ಒಂದು ಕಠಿಣ ಒಂದು ಆ ಕಠಿಣ ಒಂದು ಅವ್ರ ಮೇಲೆ ಆಕ್ಷನ್ ತಗೊಳ್ಳೋದಾಗ್ಲಿ ಮಾಡಿದ್ರೆ ಆ ಒಂದು ಮೀಸಲಾತಿಗೆ ಅರ್ಥ ಬರುತ್ತೆ. ಮಹಿಳಾ ಮೀಸಲಾತಿಗೆ ಫಿಫ್ಟಿ ಪರ್ಸೆಂಟ್ ಏನ್ ಕೊಟ್ಟಿದ್ದೀರಲ್ಲ, ಆ ಮೀಸಲಾತಿಗೆ ಅರ್ಥ ಬರುತ್ತೆ. ಇದೇ ರೀತಿಯಲ್ಲಿ ನಾವು ಹೇಳ್ತಾ ಹೋದ್ರೆ
ಈ ಪ್ರಮುಖ ಬೇಡಿಕೆ ಏನಾದ್ರು
ಏ ಏ ಲಕ್ಷ್ಮಣರಾಜ, ಸರ್ಕಾರದಿಂದ ಇವತ್ತು ಗ್ಯಾರಂಟಿ ಯೋಜನೆ ಇಲ್ಲ, ಅನುದಾನ ಬಿಡುಗಡೆ ಆಗ್ತಾ ಇಲ್ಲ, ಆಮೇಲೆ ಸಿಬ್ಬಂದಿಗಳಿಗೆ ಯಾವ ರೀತಿಯಾದಂಥ ತೊಂದರೆ ಆಗ್ತದೆ ಅಷ್ಟೇ ಹೇಳಿ.
ಆಮೇಲೆ ಆ ಒಂದು ಶಿಷ್ಟಾಚಾರ ಶಿಷ್ಟಾಚಾರಕ್ಕೆ ಬರೋಣ. ಈಗ ಏನಾಗುತ್ತೆ ಅಂದ್ರೆ ಆ ನಮ್ಮ ಪೊಲೀಸ್ ಇಲಾಖೆ ಎಷ್ಟು ನಮಗೆ ಗೌರವ ಕೊಡ್ತಾರೆ ನೋಡಿ, ನಾವು ಬಂದೋಬಸ್ತ್ ಬೇಕು ಅಂತ ಹೇಳಿದ್ವಿ, ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮಗೆ ಶಿಷ್ಟಾಚಾರನೇ ಇಲ್ಲದಂತಾಗಿದೆ. ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳಿಗೆ ಶಿಷ್ಟಾಚಾರ ಇಲ್ಲ. ಆ ಒಂದು ಶಾಸಕರು ಬರ್ತಾರೆ, ನಮ್ಮ ಅನುದಾನದಲ್ಲಿ ನರೇಗಾ ಯೋಜನೆಯಲ್ಲಿ ನಾವು ಒಂದು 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 ಕಾಮಗಾರಿ ಮಾಡಿರ್ತೀವಿ, ಕಟ್ಟಡ ಕಟ್ಟಿರ್ತೀವಿ, ಅದಕ್ಕೆ ಶಂಕುಸ್ಥಾಪನೆ ಅವ್ರು ಮಾಡ್ತಾರೆ, ಕಟ್ಟಡದ ಉದ್ಘಾಟನೆ ಅವ್ರು ಮಾಡ್ತಾರೆ. ಅದರಲ್ಲಿ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಹೆಸರೇ ಇರಲ್ಲ, ಆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರ ಹೆಸರೇ ಇರಲ್ಲ, ಅದರಲ್ಲಿ ಒಂದು ಆ ಸ್ಥಳೀಯ ಒಂದು ಜನಪ್ರತಿನಿಧಿಗಳ ಹೆಸರುಗಳನ್ನೇ ಹಾಕಲ್ಲ. ಯಾಕೆ ಈ ತರ ಮಾಡ್ತಾ ಇದ್ದಾರೆ? ಆಮೇಲೆ ಯಾವುದೇ ಒಂದು ಆ ಕಚೇರಿಗಳಿಗೆ ಹೋದ್ರೆ ಆ ನಾವು ಚುನಾಯಿತ ಜನಪ್ರತಿನಿಧಿಗಳಂದ್ರೂ ಕೂಡ ಯಾರು ಕೇರ್ ಮಾಡ್ತಾ ಇಲ್ಲ. ಅಂದ್ರೆ ಶಿಷ್ಟಾಚಾರ ಅನ್ನೋದು ಶಾಸಕರಿಗೆ, ಸಚಿವರಿಗೆ, ಅವರಿಗೆ ಮಾತ್ರನಾ? ನಾವು ಚುನಾಯಿತ ಜನಪ್ರತಿನಿಧಿಗಳಲ್ವಾ? ಅಥವಾ ನೀವೇ ಆಳ್ಬಿಡಿ, ನಮಗೆ ಯಾಕೆ ಅಧಿಕಾರ ಕೊಟ್ಟಿದ್ದೀರಿ? ಎಲೆಕ್ಷನ್ ಯಾಕೆ ನಿಲ್ಲಿಸ್ತೀರಿ? ನಮ್ಮನ್ನ ಲೀಡರ್ ಅಂತ ಯಾಕೆ ನೀವು ತೋರಿಸ್ತೀರಿ? ಅದನ್ನು ಬಂದ್ ಮಾಡ್ಬಿಡಿ.
ಅದು ಸರ್ಕಾರ ಕಡೆಗಣನೆ ಮಾಡ್ತಿದೆ ಗ್ರಾಮ ಪಂಚಾಯತ್ ಸದಸ್ಯರು.
ಹೌದು, ಗ್ರಾಮ ಪಂಚಾಯತಿ ಸದಸ್ಯರು ನಾವು ಖಂಡಿಸ್ತಾ ಇದೀವಿ ಅದನ್ನ.
ಅನುದಾನ ಬಂದು ಹೇಳಿ
ಹಾ ಅನುದಾನ ಈಗ ನಮಗೆ ಬೇಡಿಕೆಗಳನ್ನ ಯಾಕೆ ಈಡೇರಿಸ್ತಾ ಇಲ್ಲ?
ಎರಡರಿಂದ ಮೂರು.
ನಾವು ಧಿಕ್ಕಾರ ಕೂಗ್ತಾ ಇದೀವಿ, ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತಾ ಇದೀವಿ.
ಅನುದಾನ ಬರ್ತಾ ಇಲ್ಲ ಹೇಗೆ?
ಅನುದಾನ ನೋಡಿ ಹೇಳ್ತೀನಿ, ನಾವು ಏಪ್ರಿಲ್ ಮೇ ಅಲ್ಲಿ ನಾವು ಆಕ್ಷನ್ ಪ್ಲಾನ್ ಮಾಡ್ತಾ ಇದ್ವಿ, ಅನುದಾನ ಬಿಡುಗಡೆ ಆಗ್ತಾ ಇತ್ತು. ಫಿಫ್ಟೀನ್ ಫೈನಾನ್ಸ್ ಇವತ್ತಿಗೂ ಅನುದಾನ ನಮಗೆ ಬಂದಿಲ್ಲ.
ಯಾಕೆ ಬರಲಿಲ್ಲ?
ಇಲ್ಲ, ಅನುದಾನದ ಕೊರತೆ ಇದೆ, ಅದಕ್ಕೆ ಉತ್ತರ ಇಲ್ಲ, ಅದನ್ನ ಹೇಳೋರಿಲ್ಲ, ಕೇಳೋರಿಲ್ಲ.
ಸರ್ಕಾರದಲ್ಲಿ
ಕಿವುಡು ಸರ್ಕಾರ ಆಗಿದೆ, ದಪ್ಪ ಚರ್ಮದ ಸರ್ಕಾರ ಆಗಿದೆ, ಯಾವುದನ್ನು ನಮ್ಮ ಮಾತುಗಳನ್ನು ಕೇಳಕ್ ರೆಡಿ ಇಲ್ಲ ಸರ್ ಅವರು.
ಈಗ ನಿಮ್ಮ ಬೇಡಿಕೆನ ಹೇಳ್ಬಿಡಿ, ಅದೇ ಈಗ ಹೇಳ್ಬಿಟ್ಟು ಅದನ್ನ ಹೇಳಿದ್ರಲ್ಲ, ಆಯ್ತು.
ಓಕೆ ಸರ್, ನಮ್ಮ ಬೇಡಿಕೆಗಳು ಗೌರವಧನ ಹೆಚ್ಚಳ ಆಗಬೇಕು. ಗೃಹಲಕ್ಷ್ಮಿ ಯೋಜನೆ ರೀತಿಯಲ್ಲಿ ನಮಗೆ ಎರಡು ಸಾವಿರ ಸಿಗ್ತಾ ಇದೆ, ಅದು ಹೆಚ್ಚಳ ಆಗಬೇಕು. ನಮಗೆ ಶಿಷ್ಟಾಚಾರ, ಅದರಲ್ಲಿ ನಮಗೆ ರಾಜ್ಯಕ್ಕೆ ಎಲ್ಲ ಒಂದು ಚುನಾಯಿತ ಪ್ರತಿನಿಧಿಗಳಿಗೆ ಯಾವ ರೀತಿ ಶಿಷ್ಟಾಚಾರದಲ್ಲಿ ಪ್ರೋಟೋಕಾಲ್ ನಮಗೆ ನೀಡ್ತಾ ಇದ್ದಾರೆ ಅದು ನಮಗೆ ಸಿಗಬೇಕು. ಅದಾದ ನಂತರ ಆ ಒಂದು ಯಾವುದೇ ಒಂದು ರಾಜ್ಯ ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಯಾವುದೇ ಒಂದು ಯೋಜನೆ ಮತ್ತು ಯೋಜನೆಗಳನ್ನ ನೀವು ಅನುಷ್ಠಾನ ಮಾಡಬೇಕಾದಾಗ ಅದ್ರ ಜೊತೆಗೆ ನಮಗೆ ಅನುದಾನವನ್ನು ಬಿಡುಗಡೆ ಮಾಡಿಕೊಡ್ಬೇಕು. ಅದಾದ ನಂತರ ನೀವು ಬಾಪೂಜಿ ಸೇವಾ ಕೇಂದ್ರದಲ್ಲಿ ಎಪ್ಪತ್ತೆರಡು ಸೇವೆಗಳನ್ನು ಕೊಟ್ಟಿದ್ದೀರಿ.
ಅದು ಡಾಟಾ ಎಂಟ್ರಿ ಆಪರೇಟರ್ ಒಬ್ಬರೇ ಇರೋದು, ಡಾಟಾ ಎಂಟ್ರಿ ಆಪರೇಟರ್ ಒಬ್ಬರೇ ಇರೋದು. ಅವ್ರೊಬ್ಬರೇ ಹೆಂಗ್ ನಿರ್ವಹಿಸ್ತಾರೆ ಅದನ್ನ? ಪಂಚಾಯತಿ ಮಟ್ಟದಲ್ಲಿ ಇರ್ತಕ್ಕಂಥ ಫೈಲ್ಗಳು ಮೇಂಟೈನ್ ಮಾಡೋದಕ್ಕೆ ಅವರು ಸಾಕಾಗೋಗಿರುತ್ತೆ, ಕೆಲಸ ಮಾಡೋರಿಲ್ಲ. ಇನ್ನೊಬ್ರು ನಮಗೆ ಡಾಟಾ ಎಂಟ್ರಿ ಆಪರೇಟರ್ ಬೇಕು. ಇದೇ ರೀತಿಯಲ್ಲಿ ರಾಜ್ಯ ಸರ್ಕಾರದ ಗಮನದಲ್ಲಿ ಇಪ್ಪತ್ತೆಂಟು ಬೇಡಿಕೆಗಳು ಇದಾವೆ. ಅದನ್ನ ದಯವಿಟ್ಟು ಮನಗಂಡು ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳ್ತಾ ಇದ್ದೇವೆ. ಇವತ್ತು ನಾವು ಚುನಾಯಿತ ಜನಪ್ರತಿನಿಧಿಗಳು ಸೇರಿದ್ದೇವೆ, ಬೇರೆ ಬೇರೆ ಜಿಲ್ಲೆ ತಾಲೂಕುಗಳಿಂದ ನಾವು ಸೇರಿದ್ದೇವೆ. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮಗೆ ಮತವನ್ನು ನೀಡಿದಂತ ಸಾರ್ವಜನಿಕರು ಕೂಡ ಮುತ್ತಿಗೆ ಹಾಕ್ತಾರೆ. ಸಾರ್ವಜನಿಕರಿಂದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಅಂತ ನಾವು ಕೂಗಿಸ್ತೇವೆ. ಸಾರ್ವಜನಿಕರಿಗೆ ಉತ್ತರ ಕೊಡೋಕೆ ಇವತ್ತು ನಾವು ಆಗ್ತಾ ಇಲ್ಲ, ನಾವು ಸೋತಿದ್ದೇವೆ. ಆ ಸೋಲಿಗೆ ಕಾರಣ ಇವತ್ತು ರಾಜ್ಯ ಸರ್ಕಾರ ಅಂತಾನೆ ನಾವು ಹೇಳ್ತಾ ಇದ್ದೇವೆ ಸರ್. ನಮಸ್ಕಾರ.
ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ GRAMA PANCHAYATH ಸದಸ್ಯರ ಮಹಾ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ GRAMA PANCHAYATH ಸಂವಿಧಾನ ನೀತಿ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಸರ್ಕಾರಕ್ಕೆ ಇಪ್ಪತ್ತೆಂಟು ಬೇಡಿಕೆಗಳನ್ನು ಈಡೇರಿಸಿರುವ ಸರ್ಕಾರಕ್ಕೆ, ಇಪ್ಪತ್ತೆಂಟು ಬೇಡಿಕೆಗಳನ್ನು ಈಡೇರಿಸಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? GRAMA PANCHAYATH ಸದಸ್ಯರ ಹೋರಾಟಕ್ಕೆ, GRAMA PANCHAYATH ಸದಸ್ಯರ ಹೋರಾಟಕ್ಕೆ, GRAMA PANCHAYATH ಬೇಡಿಕೆಗಳನ್ನು ಈಡೇರಿಸಿರುವ ಸರ್ಕಾರಕ್ಕೆ, GRAMA PANCHAYATH ಸದಸ್ಯರ ಬೇಡಿಕೆಗಳನ್ನು ಈಡೇರಿಸಿರುವ ಸರ್ಕಾರಕ್ಕೆ.
ಸುಳ್ಳು ಆಶ್ವಾಸನೆ ನೀಡಿದ ಸರ್ಕಾರಕ್ಕೆ, ಸುಳ್ಳು ಆಶ್ವಾಸನೆ ನೀಡಿದ ಸರ್ಕಾರಕ್ಕೆ ಬೇಕೇ ಬೇಕು. ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಸಂವಿಧಾನ ನೀತಿ ವಿರೋಧಿ ಸರ್ಕಾರಕ್ಕೆ, ಸಂವಿಧಾನ ನೀತಿ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಸುಳ್ಳು ಆಶ್ವಾಸನೆ ನೀಡಿದ ಸರ್ಕಾರಕ್ಕೆ, ಸುಳ್ಳು ಆಶ್ವಾಸನೆ ನೀಡಿದ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ.
ಅಧಿಕಾರಿಗಳ ಮೂಲಕ ಆಡಳಿತ ನಡೆಸುತ್ತಿರುವ ಸರ್ಕಾರಕ್ಕೆ, ಅಧಿಕಾರಿಗಳ ಮೂಲಕ ಸರ್ಕಾರ ನಡೆಸುತ್ತಿರುವ ಸರ್ಕಾರಕ್ಕೆ, ಅಧಿಕಾರಿಗಳ ಮೂಲಕ ಆಡಳಿತ ನಡೆಸುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ,
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಅಧಿಕಾರಿಗಳ ಅಧಿಕಾರಿಗಳ ಹಸ್ತಕ್ಷೇಪ ಹಸ್ತಕ್ಷೇಪ ನಿಲ್ಲುವವರಿಗೆ,
ಹೋರಾಟ, ಹೋರಾಟ,
ಅಧಿಕಾರಿಗಳ ಹಸ್ತಕ್ಷೇಪ ಹಸ್ತಕ್ಷೇಪ ನಿಲ್ಲುವವರಿಗೆ, ಅಧಿಕಾರಿಗಳ ಹಸ್ತಕ್ಷೇಪ ನಿಲ್ಲುವವರಿಗೆ, ಅಧಿಕಾರಿಗಳ ಆಡಳಿತದಲ್ಲಿ ಹಸ್ತಕ್ಷೇಪ ನಿಲ್ಲುವವರಿಗೆ, ಅಧಿಕಾರಿಗಳ ಆಡಳಿತ ಅಧಿಕಾರಿಗಳ ಹಸ್ತಕ್ಷೇಪ ಆಡಳಿತದಲ್ಲಿ ನಿಲ್ಲುವವರಿಗೆ ಹೋರಾಟ, ಹೋರಾಟ,
ಹೋರಾಟ, ಹೋರಾಟ, ಹೋರಾಟ, ಹೋರಾಟ, ಹೋರಾಟ, ಹೋರಾಟ, ಹೋರಾಟ, ಹೋರಾಟ, ನ್ಯಾಯಕ್ಕಾಗಿ ಹೋರಾಟ,
ಹೋರಾಟ, ಹೋರಾಟ.
ನ್ಯಾಯಕ್ಕಾಗಿ ಹೋರಾಟ.
ಅಧಿಕಾರಿಗಳಿಂದ ರೂಲ್ ಮಾಡುತ್ತಿರುವ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ,
ಧಿಕ್ಕಾರ, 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 ಧಿಕ್ಕಾರ,
ಡಿಕ್ಟೇಟರ್ ಮಾದರಿ ಆಡಳಿತ ನಡೆಸುತ್ತಿರುವ ಸರ್ಕಾರಕ್ಕೆ, ಡಿಕ್ಟೇಟರ್ ಮಾದರಿ ಆಡಳಿತ ನಡೆಸುತ್ತಿರುವ ಸರ್ಕಾರಕ್ಕೆ, ಅಧಿಕಾರಿಗಳ ಮೂಲಕ ಆಡಳಿತ ನಡೆಸುತ್ತಿರುವ ಸರ್ಕಾರಕ್ಕೆ.
ಧಿಕ್ಕಾರ, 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 ಧಿಕ್ಕಾರ,
ಸಂವಿಧಾನ ನೀತಿ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವದ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
GRAMA PANCHAYATH ಸದಸ್ಯರ ಹೋರಾಟಕ್ಕೆ, GRAMA PANCHAYATH ಸದಸ್ಯರ ಹೋರಾಟಕ್ಕೆ ಎಲ್ಲಿಯವರೆಗೂ ಹೋರಾಟ?
ಜಯವಾಗಲಿ. ಗೆಲ್ಲುವವರೆಗೂ ಹೋರಾಟ,
ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ, ಗೆಲ್ಲುವವರೆಗೂ ಹೋರಾಟ.
ಎಲ್ಲಿಯವರೆಗೂ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಶಾಂತಿ, ಶಾಂತಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ನ್ಯಾಯ ಬೇಕು, ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಸರ್ಕಾರಂತೆ ಸರ್ಕಾರ,
ಅವರಪ್ಪನಂತೆ ಸರ್ಕಾರ, ಅವರಪ್ಪನಂತೆ ಕಾನೂನು.
ಕಾನೂನಂತೆ ಕಾನೂನು, ಹೆದರೋದಿಲ್ಲ, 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 ಹೆದರೋದಿಲ್ಲ.
ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ವಿರೋಧಿ ಸರ್ಕಾರಕ್ಕೆ ಬೇಕೇ.
ಬೇಕು.
ಗ್ರಾಮ ಪಂಚಾಯತಿಗಳ ಬೇಡಿಕೆ ಈಡೇರಿಸಿದ ರಾಜ್ಯ ಸರ್ಕಾರಕ್ಕೆ, ಗ್ರಾಮ ಪಂಚಾಯತಿಗಳ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಸುಳ್ಳು ಆಶ್ವಾಸನೆಗಳನ್ನು ನೀಡುತ್ತಿರುವ ರಾಜ್ಯ ಸರ್ಕಾರಕ್ಕೆ
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಪ್ರಜಾಪ್ರಭುತ್ವದ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿಗಳ ಅಧಿಕಾರವನ್ನು ಮೊಟಕುಗೊಳಿಸುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಗ್ರಾಮ ಪಂಚಾಯತಿಗಳ ಅಧಿಕಾರವನ್ನು ಮೊಟಕುಗೊಳಿಸುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಗ್ರಾಮ ಪಂಚಾಯತ್ ಸದಸ್ಯರ ಅಧಿಕಾರವನ್ನು ಮೊಟಕುಗೊಳಿಸುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಆವಾಜ್ ದೋ, ಆವಾಜ್ ದೋ.
ಆಡಳಿತ ನಡೆಸುತ್ತಿರುವ ಸರ್ಕಾರಕ್ಕೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಜನಪ್ರತಿನಿಧಿಗಳನ್ನು ತುಳಿದು ಆ ಸ್ಥಳೀಯ ಆಡಳಿತ ಅಧಿಕಾರಿಗಳಿಂದ ಆಡಳಿತ ನಡೆಸುತ್ತಿರುವ ಸರ್ಕಾರಕ್ಕೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಜನಪ್ರತಿನಿಧಿಗಳನ್ನು ತುಳಿದು ಆಡಳಿತ ಅಧಿಕಾರಿಗಳಿಂದ ನಡೆಸುತ್ತಿರುವ ಆಡಳಿತ ಸರ್ಕಾರಕ್ಕೆ.
ಗ್ರಾಮ ಪಂಚಾಯತಿ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ.
ಪಂಚಾಯತ್ ರಾಜ್.
ಗಾಂಧೀಜಿ ಪರಿಕಲ್ಪನೆಯ ಗ್ರಾಮ ಸ್ವರಾಜ್ಯಕ್ಕೆ, ಗಾಂಧೀಜಿ ಪರಿಕಲ್ಪನೆಯ ಗ್ರಾಮ ಸ್ವರಾಜ್ಯಕ್ಕೆ, ಗಾಂಧೀಜಿ ಪರಿಕಲ್ಪನೆಯ ಗ್ರಾಮ ಸ್ವರಾಜ್ಯಕ್ಕೆ, ಗಾಂಧೀಜಿ ಪರಿಕಲ್ಪನೆಯ ಗ್ರಾಮ ಸ್ವರಾಜ್ಯವನ್ನು ಮೊಟಕುಗೊಳಿಸುತ್ತಿರುವ ಸರ್ಕಾರಕ್ಕೆ, ಗಾಂಧೀಜಿ ಪರಿಕಲ್ಪನೆ ಸರ್ಕಾರ ಗಾಂಧೀಜಿ ಕಲ್ಪನೆಯ ಗ್ರಾಮ ಸ್ವರಾಜ್ಯವನ್ನು ಮೊಳಕು ಮೊಟಕುಗೊಳಿಸುತ್ತಿರುವ ಸರ್ಕಾರಕ್ಕೆ, ಗಾಂಧೀಜಿ ಪರಿಕಲ್ಪನೆಯ ಗ್ರಾಮ ಸ್ವರಾಜ್ಯವನ್ನು ಮೊಟಕುಗೊಳಿಸುತ್ತಿರುವ ಸರ್ಕಾರಕ್ಕೆ ಗಾಂಧೀಜಿ.
ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಮಹಾಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಮಹಾಒಕ್ಕೂಟಕ್ಕೆ.
ಸರ್ಕಾರಂತೆ ಸರ್ಕಾರ,
ಹ್ಞೂ, ಯಾವುದ್ರ ಬಗ್ಗೆ ಮೇಡಮ್?
ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು.
ಸೇಲ್ಸಲ್ಲಿ ಎಕ್ಸ್ಪೀರಿಯನ್ಸ್ ಸಿಕ್ಸ್ ಮಂತ್ಸ್ ಇದೆ ಅಷ್ಟೇ ಮೇಡಮ್. ಹಾಂ,
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಆಯಿತು ಮೇಡಮ್.
ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಪಂಚಾಯತ್ ರಾಜ್ ಕಾಯ್ದೆಯನ್ನು ದುರ್ಬಲಗೊಳಿಸುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪಂಚಾಯತ್ ರಾಜ್ ಕಾಯ್ದೆ ದುರ್- ದುರ್ಬಲಗೊಳಿಸುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಸರ್ಕಾರಕ್ಕೆ.
ಹಾಂ ಸರ್, ನಮಸ್ಕಾರ. ನಾವು ಈ ಮೊದಲು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಲ್ಲಿ ನಾವು ಹೋರಾಟ ಮಾಡಿದ್ವಿ ಸರ್. ಒಂದು ಬೆಂಗಳೂರು ಚಲೋ ಹೋರಾಟ ಅಂತ ಮಾಡಿದ್ವಿ. ರಾಜ್ಯ ಸರ್ಕಾರದ ಒಂದು ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಆ ಸ್ಥಳಕ್ಕೆ ಬಂದಿದ್ರು, ನಮಗೆ ಭರವಸೆನ ನೀಡಿದ್ರು. ನಿಮ್ಮ ಮಂತ್ರಿ, ನೀವು ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ, ನೀವು ಈ ಥರ ಮಾಡಬಾರ್ದಾಗಿತ್ತು, ನಮ್ಮ ಗಮನಕ್ಕೆ ತಂದಿದ್ರೆ ನಾವು ಬೇಡಿಕೆ ಈಡೇರಿಸ್ತಿದ್ವಿ ಅಂತ ಹೇಳಿದ್ರು ಸರ್. ಆ ಈಡೇರಿಸ್ತೀವಿ ಅಂತ ಹೇಳಿದ ಮೇಲೆ ಆಯಿತು, ನಾವು ಮಾಡಿದ್ದೇವೆ, ಇವಾಗ ನಮಗೆ ಬೇಡಿಕೆಗಳನ್ನು ಈಡೇರಿಸಿ ಅಂತ ಹೇಳ್ಬಿಟ್ಟು ಇಪ್ಪತ್ತೆಂಟು ಬೇಡಿಕೆಗಳನ್ನು ಅವ್ರ ಗಮನಕ್ಕೆ ತಂದಿದ್ವಿ. ತದನಂತರ ಅವರು ಫೆಬ್ರವರಿ ಅದೇ ತಿಂಗಳು ಹದಿಮೂರನೇ ತಾರೀಕಿಗೆ ವಿಕಾಸಸೌಧದಲ್ಲಿ ಒಂದು ಮೀಟಿಂಗ್ ಕರೆದಿದ್ರು ರಾಜ್ಯ ಒಕ್ಕೂಟದ ಒಂದು ಸಮ್ಮುಖದಲ್ಲಿ. ಆ ಒಂದು ದಿನಾಂಕದಲ್ಲಿ ನಾವು ಚರ್ಚೆ ಮಾಡಿದ್ವಿ ಸರ್. ಎಲ್ಲ ಚರ್ಚೆ ಮಾಡಿದ ಮೇಲೆ ಇಲ್ಲ, ನಾವು ಕಾನೂನಿನ ಒಂದು ಕಾನೂನಿನ ಚೌಕಟ್ಟಲ್ಲಿ ಏನೇನೆಲ್ಲ ಬರುತ್ತೆ ನಾವು ಬೇಡಿಕೆಗಳನ್ನು ಈಡೇರಿಸ್ತೇವೆ ಅಂತ ಹೇಳಿದ್ರು. ತದನಂತರ ಇವತ್ತಿನವರೆಗೂ ಯಾವುದೇ ತರಹದ ಉತ್ತರಗಳು ನಮಗೆ ಸಿಗ್ತಾ ಇಲ್ಲ. ಒಂದು ಕರ್ನಾಟಕ ರಾಜ್ಯದ ರಾಜ್ಯ ಸರ್ಕಾರದ ಮಹತ್ವದ ಯೋಜನೆ ಆಗಿರ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆ, ಮಹಿಳೆಯರ ಗೌರವಾನ್ವಿತ ಯೋಜನೆ ಆಗಿರ್ತಕ್ಕಂಥ ಎರಡು ಸಾವಿರ ರೂಪಾಯಿ ಗೌರವಧನ ಅಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೊಡ್ತಾ ಇದ್ದಾರೆ. ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಳ್ಳಿಗಳ ಅಭಿವೃದ್ಧಿಗಾಗಿ ಎರಡು ಸಾವಿರ ರೂಪಾಯಿ ನಾವು ಕೆಲಸ ಮಾಡಿ ಎರಡು ಸಾವಿರ ರೂಪಾಯಿ ಗೌರವಧನ ಸಿಗ್ತಾ ಇದೆ. ಗೌರವಧನ ಹೆಚ್ಚಳ ಮಾಡಬೇಕು. ಪ್ರೋಟೋಕಾಲ್ ಏನಿದೆ, ನಮಗೆ ಒಂದು ಶಿಷ್ಟಾಚಾರ ಅನ್ನೋದೇನಿದೆ, ಗ್ರಾಮ ಪಂಚಾಯತಿ ಸದಸ್ಯರಿಗೆ ಶಾಸಕರ ಮಟ್ಟದಲ್ಲಿ ನಮಗೂ ಕೂಡ ಸ್ಥಳೀಯ ಸರ್ಕಾರದ ಜನಪ್ರತಿನಿಧಿಗಳು ನಮ್ಮ ಥರನೇ ನೀವು ಓಟ್ ಗೌರವಯುತವಾಗಿ ನಮಗೆ ನೀಡಿ ಅಂತ ಕೇಳ್ಕೊಂಡಿದ್ದೇವೆ. ತದನಂತರ ಎಪ್ಪತ್ತೆರಡು ಬಾಪೂಜಿ ಸೇವಾ ಕೇಂದ್ರದಲ್ಲಿ ಎಪ್ಪತ್ತೆರಡು ಒಂದು ಸೇವೆಗಳನ್ನು ಏನು ಒದಗಿಸಿದ್ದಾರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿಗಳ ಕೆಲಸವನ್ನೇ ಮಾಡೋಕೆ ಆಗ್ತಾ ಇಲ್ಲ ಡಾಟಾ ಎಂಟ್ರಿ ಆಪರೇಟರ್ ಕೈಲಿ, ಒಬ್ಬರ ಕೈಲಿ.
ಮೂಲ ಸೌಕರ್ಯಗಳು
ನೀವು ಆ ಇನ್ನೊಬ್ಬ ಡಾಟಾ ಎಂಟ್ರಿ ಆಪರೇಟರ್ನ ನಮಗೆ ಒಂದು ಒದಗಿಸ್ ಒದಗಿಸ್ಕೊಡ್ಬೇಕು, ಅವರಿಗೆ ಸಂಬಳ ಕೂಡ ನೀವು ರಾಜ್ಯ ಸರ್ಕಾರದಿಂದ ನೀಡಬೇಕು ಅನ್ನೋದು ಒಂದು ಬೇಡಿಕೆ ಇದೆ ಸರ್. ತದನಂತರ ಇವತ್ತಿನವರೆಗೂ ಸ್ಥಳೀಯ ಸರ್ಕಾರಗಳಾದ ತಾಲೂಕು ಪಂಚಾಯತ್, ಜಿಲ್ಲಾ ಜಿಲ್ಲಾ ಪಂಚಾಯತ್ಗಳಲ್ಲಿ ಇವತ್ತಿನವರೆಗೂ ಚುನಾವಣೆ ನಡೀತಾ ಇಲ್ಲ. ನೀವು ಅಧಿಕಾರ ವಿಕೇಂದ್ರೀಕರಣ ಅನ್ನೋದನ್ನ ಎಲ್ಲಿ ಮಾಡ್ತಾ ಇದ್ರಿ, ಏನ್ ಕೆಲಸ ಮಾಡ್ತಾ ಇದ್ರಿ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಸರ್ ರಾಜ್ಯ ಸರ್ಕಾರದಲ್ಲಿ. ಆ ಕಾರಣಕ್ಕೆ ನಮಗೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ನಡೆಸಬೇಕು. ತದನಂತರ ನೀವೇನು ಈಗ ಬೀದಿ ದೀಪದ ಒಂದು ಕರೆಂಟ್ ಬಿಲ್ ಏನು ಕಟ್ಸ್ಕೊತಾ ಇದ್ದೀರಿ, ಅದಕ್ಕೆ ಲೆಕ್ಕ ಇಲ್ಲ ಬುಕ್ಕ ಇಲ್ಲ ಸರ್. ಎರಡು ಎರಡೂವರೆ ಲಕ್ಷ ರೂಪಾಯಿ ಬಿಲ್ ಬಂತು ಅಂದ್ರೆ ಎರಡು ಎರಡೂವರೆ ಲಕ್ಷ ರೂಪಾಯಿ ಬಿಲ್ ಕಟ್ಟಬೇಕು ಸರ್. ಅಲ್ಲಿ ಒಂದು ಮೀಟರ್ ಇಲ್ಲ, ಒಂದು ಗೃಹ ಗೃಹ ಬಳಕೆಗೆ ಒಂದಿಷ್ಟು ರಿಯಾಯಿತಿ ಇದೆ, ಆಮೇಲೆ ಕೃಷಿಗೆ ಫ್ರೀ ಕರೆಂಟ್ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ನಾವು ಬಳಸ್ತಾ ಇರೋದು ಸಾರ್ವಜನಿಕರಿಗೋಸ್ಕರ ಸರ್ ನಾವು ಬಳಸ್ತಾ ಇರೋದು ಬೀದಿ ದೀಪ, ಅದಕ್ಕೂ ಕೂಡ ನೀವು ರಿಯಾಯಿತಿ ದರದಲ್ಲಿ ನಮಗೆ ಕರೆಂಟ್ ಕೊಡಬೇಕು.
ಬೀದಿ ದೀಪ.
ಆಮೇಲೆ ಲೆಕ್ಕಾಚಾರ ಮೀಟರ್ ಅಳವಡಿಸಬೇಕು. ಸಿಸ್ಟಮೆಟಿಕ್ಲಿ ನಮಗೆ ಒಂದು ಬಿಲ್ಗಳನ್ನು ಕೊಟ್ಟರೆ ನಾವು ಅದನ್ನು ಕಟ್ತೇವೆ. ಗ್ರಾಮ ಪಂಚಾಯತಿಗಳಿಗೆ ಒಂದು ಹೊಡೆತ ಬೀಳೋದು, ಅನುದಾನದ ಕೊರತೆ ಮೊದಲೇ ಅನುಭವಿಸ್ತಾ ಇದ್ದೇವೆ. ಈ ರೀತಿಯಲ್ಲಿ ಮಾಡಬೇಡಿ ಅನ್ನೋದು ಒಂದು ಬೇಡಿಕೆ ಸರ್. ನಂತರ ನೀವು ಯೋಜನೆಗಳನ್ನ ಯೋಜನೆಗಳನ್ನ ಕೂಸಿನ ಮನೆ ಆಗಿರ್ಬೋದು, ಕಸ ವಿಲೇವಾರಿ ಘಟಕ ಆಗಿರ್ಬೋದು, ಆ ಒಂದು ಜೆ ಜೆ ಎಂ ಆಗಿರ್ಬೋದು. ಜೆ ಜೆ ಎಂ ನೋಡಿ ಸರ್, ಇವತ್ತಿನವರೆಗೂ ಆ ಕಳಪೆ ಕಾಮಗಾರಿ ಆಗಿದ್ರು ಕೂಡ ನಾವು ಸಚಿವರ ಗಮನಕ್ಕೆ ತಂದ್ರು, ಆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದ್ರು, ಸಿ ಮುಖ್ಯ ಕಾರ್ಯನಿರ್ವಾಹಕ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳ ಗಮನಕ್ಕೆ ತಂದ್ರು, ಯುವಗಳ ಗಮನಕ್ಕೆ ತಂದ್ರು ಕೂಡ ಅದನ್ನ ಹೇಳೋರಿಲ್ಲ ಕೇಳೋರಿಲ್ಲ ಸರ್. ರೋಡ್ ಕಟಿಂಗ್ಸ್ ಆಗಿದ್ದಾವೆ, ಪೈಪ್ಲೈನ್ ವ್ಯವಸ್ಥೆ ಸರಿ ಇಲ್ಲ, ನೀರಿನ ವ್ಯವಸ್ಥೆ ಕೂಡ ಜನರಿಗೆ ಒದಗಿಸಕ್ಕೂ ಆಗ್ತಾ ಇಲ್ಲ. ಆ ಥರ ಎಲ್ಲ ಸಮಸ್ಯೆಗಳು ಇನ್ನೂ ಅನೇಕ ಬೇಡಿಕೆಗಳು ಇದಾವೆ ಸರ್ ನಮಗೆ. ಆ ಬೇಡಿಕೆಗಳು ಒಂದು ಕೂಸಿನ ಮನೆಯಲ್ಲಿ ಇವತ್ತು ಕಾರ್ಯನಿರ್ವಹಿಸ್ತಕ್ಕಂಥ ಒಂದು ಸ್ಥಳೀಯರು ಅವರಿಗೆ ಒಂದು ಎನ್ ಎಂ ಆರ್ ತಕ್ಕೊಡ್ಬೇಕು ಸರ್. ನಾವು ನರೇಗಾ ಯೋಜನೆಯಲ್ಲಿ ಎನ್ ಎಂ ಆರ್ ತಕ್ಕೊಡ್ಬೇಕು, ಎನ್ ಎಂ ಆರ್ ತಕ್ಕೊಡಕ್ ಆಗ್ತಾ ಇಲ್ಲ. ಅವರು ಕೂಡ ಬೀದಿಗಿಳಿದು ನಮ್ಗೆ ಯಾಕೆ ಕೆಲಸ ಕೊಟ್ರಿ, ನಮ್ಗೆ ಯಾಕೆ ಈ ತರ ಮಾಡ್ಬಿಟ್ಟು ನಮಗೆ ಕೂಲಿ ಇಲ್ದಂಗೆ ನಮ್ಮನ್ನ ದುಡ್ಸ್ಕೊತಾ ಇದೀರಿ ಅನ್ನೋಂಥ ಮಾತು ಬರ್ತಾ ಇದೆ. ಅವರು ಕೂಡ ಬೀದಿಗಿಳಿಯುವಂತ ಒಂದು ಸ್ಥಿತಿಯಲ್ಲಿದ್ದಾರೆ. ಆಮೇಲೆ ಯಾವುದೇ ಯೋಜನೆಗಳು ಯೋಜನೆಗಳು ಇವರೇನು ತರ್ತಾರೆ ಅಲ್ಲಿ ಅನುಷ್ಠಾನಗೊಳಿಸ್ತಾರೆ ರಾಜ್ಯ ಸರ್ಕಾರದಲ್ಲಿ, ಅದಕ್ಕೆ ತಕ್ಕಂಥ ಮೂಲ ಅನುದಾನವನ್ನು ನಮಗೆ ಕೊಡದೇನೆ ನಮ್ಮಲ್ಲಿರ್ತಕ್ಕಂಥ ಅನುದಾನವನ್ನ ಇದರಲ್ಲಿ ಮಾಡಿ ಇದರಲ್ಲಿ ಮಾಡಿ ಅಂತ ಹೇಳ್ಬಿಟ್ಟು ಸೂಚನೆಗಳನ್ನ ಸುತ್ತೋಲೆಗಳನ್ನ ನೀಡ್ತಾ ಇದ್ದಾರೆ.
ಆಡಳಿತ
ಅದು ನಿಲ್ಲಬೇಕು. ನೀವು ಯೋಚನೆ ಮಾಡ್ತೀರಿ, ನಿಮ್ಗೆ ಅಷ್ಟು ಕಾಳಜಿ, ಆ ನೀವು ಅಷ್ಟು ಯೋಚನೆ ಮಾಡ್ತೀರಿ, ಗ್ರಾಮ ಪಂಚಾಯತಿಗಳ ಮೇಲೆ ತುಂಬಾ ಕಾಳಜಿ ಇದೆ ನಿಮಗೆ, ನಾವು ಒಪ್ಕೊಂತೀವಿ.
ಹಸ್ತಕ್ಷೇಪ ನಿಲ್ಬೇಕು. ಹಸ್ತಕ್ಷೇಪ ಮಾತ್ರ ಗ್ರಾಮ ಪಂಚಾಯತ್ಗಳಲ್ಲಿ ಹಸ್ತಕ್ಷೇಪ
ಅದಕ್ಕೆ ತಕ್ಕಂತ ಅನುದಾನ ಕೊಟ್ಬಿಡಿ, ನಾವು ಇನ್ನೂ ನಮ್ಮನ್ನ ನಾವು ಮೆಚ್ಕೋತೀವಿ, ನಿಮ್ಮನ್ನ, ನಿಮ್ಮ ಅಧಿಕಾರವನ್ನ ಮೆಚ್ಕೋತೀವಿ. ಈ ರೀತಿಯಲ್ಲಿ ಆಮೇಲೆ ಪಿ ಡಿ ಒಗಳು, ಕಂಪ್ಯೂಟರ್ ಆಪರೇಟರ್ಗಳು, ಬಿಲ್ ಕಲೆಕ್ಟರ್ಗಳು, ಸೆಕ್ರೆಟರಿಗಳು, ಈಗ ನಮ್ಮ ಜಿಲ್ಲಾಧಿಕಾರಿಗಳು, ಗೌರವಾನ್ವಿತ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ಬೋದು, ಅವ್ರಿಗೆ ಎರಡು ವರ್ಷ ಇಲ್ಲಿ ಇರೋಕ್ಕೆ ಮಾತ್ರ ಅವಕಾಶ ಇರೋದು, ಬೇರೆ ಜಿಲ್ಲೆಗಳಿಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಪಿ ಡಿ ಒಗಳನ್ನು ಅದೇ ರೀತಿ ಮಾಡಿ, ಕಂಪ್ಯೂಟರ್ ಆಪರೇಟರ್ಗಳನ್ನು ಅದೇ ರೀತಿ ಮಾಡಿ, ಬಿಲ್ ಕಲೆಕ್ಟರ್ನು ಆ ಥರ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಪಾರದರ್ಶಕತೆ ಬರುತ್ತೆ ಸರ್ ಅಲ್ಲಿ. ಇಲ್ಲ ಅಂದ್ರೆ ಏನಾಗುತ್ತೆ, ಒಂದೇ ಪಂಚಾಯತಿಯಲ್ಲಿ ರಿಟೈರ್ಡ್ ಆಗೋವರೆಗೂ ಕಂಪ್ಯೂಟರ್ ಆಪರೇಟರು ಆಮೇಲೆ ಬಿಲ್ ಕಲೆಕ್ಟರ್ ಇದ್ರೆ ಆಡಳಿತ ಎಲ್ಲ ಗೊತ್ತಿರುತ್ತೆ, ಅಧಿಕಾರಿಗಳು ಆಡ ಅವ್ರು ಹೇಳ್ದಂಗೆ ಕೇಳಬೇಕಾಗಿದೆ ಸರ್. ಇವತ್ತು ಪರಿಸ್ಥಿತಿ ಬಂದಿದೆ, ಅವ್ರ ಅಧಿಕಾರವನ್ನು ಚಲಾವಣೆ ಮಾಡ್ಲಿಕ್ಕೂ ಬಿಡ್ತಾ ಇಲ್ಲ ಸರ್. ನಿಮಗೆ ಗೊತ್ತಿಲ್ಲ, ಇಲ್ಲಿ ಲೋಕಲ್ ಬೇರೆ ಇದೆ, ಲೀಡರ್ಗಳು ಬೇರೆ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಿದ್ದಾಗ ಪಾರದರ್ಶಕ ಅನ್ನೋದೇನು ಬಂತು ಸರ್? ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಹಂಗೆ ಮಾಡ್ಬಿಡಿ, ಒಂದೇ ಕಡೆ ಫಿಕ್ಸ್ ಮಾಡ್ಬಿಡಿ, ಒಂದು ಜಿಲ್ಲೆ ಫಿಕ್ಸ್ ಮಾಡ್ಬಿಡಿ ಅಲ್ಲ.
ಎರಡು ಪಂಚಾಯತಿಗೆ ಒಬ್ಬ ಎರಡು ಒಬ್ಬ ಪಿ ಡಿ
ಈ ತರ ಸರ್ ನಮಗೆ ನ್ಯಾಯಯುತವಾದ ಅಧಿಕಾರವನ್ನು ಒದಗಿಸಲಿಕ್ಕೆ ರಾಜ್ಯ ಸರ್ಕಾರ ಸೋತಿದೆ. ನಮ್ಮ ಬೇಡಿಕೆಗಳನ್ನ ಈಡೇರಿಸೋದು ಅದು ಕಾನೂನಿನ ಚೌಕಟ್ಟಲ್ಲೇ ನಾವು ಕೇಳಿರೋದು ಸರ್. ಎಕ್ಸ್ಟ್ರಾ ಅನ್ನೋದು ಏನೂ ಇಲ್ಲ ಸರ್ ನಾವು ಕೇಳಿರೋದ್ರಲ್ಲಿ.
ಆಯ್ತು.
ಚರಂಡಿ ಕ್ಲೀನ್ ಮಾಡ್ಸಕ್ ಆಗ್ತಾ ಇಲ್ಲ ನಮ್ಮ ಕೈಲಿ.
ಆ ತರ ಬೇಡಿಕೆಗಳನ್ನು ಈಡೇರಿಸ್ತಾ ಇಲ್ಲ ಸರ್ ನಮಗೆ ಒಟ್ಟಾರೆಯಾಗಿ.
ಚರಂಡಿಗಳು ಹೂಳೆತ್ತಕ್ಕಾಗಲ್ಲ, ಚರಂಡಿ ಕ್ಲೀನ್ ಮಾಡ್ಸಕ್ಕಾಗಲ್ಲ.
ಪಂಚಾಯತ್ ರಾಜ್ ಕಾಯ್ದೆಯಲ್ಲಿ ಇಪ್ಪತ್ತೆಂಟು ಬೇಡಿಕೆಗಳಿದೆ. ಆ ಬೇಡಿ ಬೇಡಿಕೆಗಳೆಲ್ಲ ಈಡೇರಬೇಕು ಈಡೇರಬೇಕು. ಯಾಕಂದ್ರೆ ಬರೀ ಶಿಕ್ಷಣ ಇಲಾಖೆ ಕೊಡ್ತೀವಿ, ಆರೋಗ್ಯ ಇಲಾಖೆ ಕೊಡ್ತೀವಿ ಅಂತ ಹೇಳೋದಲ್ಲ, ಎಲ್ಲ ಇಲಾಖೆಗಳು ಗ್ರಾಮ ಪಂಚಾಯತಿ ಅಡಿಯಲ್ಲೇ ಬರಬೇಕು. ಮೂವತ್ತೊಂದು ಇಲಾಖೆಗಳು.
ಇಲ್ಲ ಸರ್ ಪಂಚಾಯತಿಗಳಲ್ಲಿ ಏನಾದ್ರೂ ಕೇಳಿದ್ರೆ ನಿಮ್ಗೇನ್ ಗೊತ್ತಿದೆ, ಹೋಗಮ್ಮ
ಕರೆಕ್ಟ್.
ಆಗ್ತಾ ಇಲ್ಲ
ಇಲ್ಲಿ ಹೋಗಮ್ಮ, ನಿಮ್ಮ ಯಜಮಾನ್ರು ಬರ್ಲಿ ಹೋಗಮ್ಮ, ನಿಮ್ಮ ಅಣ್ಣ ಬರ್ಲಿ ಹೋಗಮ್ಮ, ತಮ್ಮ ಬರ್ಲಿ ಹೋಗಮ್ಮ ಅಂತಿದ್ದಾರೆ ಸರ್. ಆ ರೀತಿ ಮಹಿಳೆಯರಿಗೆ ಏನಾದ್ರೂ ಅಲ್ಲಿ ಸಮಸ್ಯೆ ಆದ್ರೆ ಒಂದು ಸಹಾಯವಾಣಿ ತೆರೀರಿ, ರಾಜ್ಯ ಸರ್ಕಾರ ಮಟ್ಟದಲ್ಲಿ ಒಂದು ಸಹಾಯವಾಣಿ ತೆರೀರಿ.
ಈಗ.
ಆ ಆ ಕ್ಷಣಕ್ಕೆ ಅಧಿಕಾರಿಗಳು ಯಾರು ನಿರ್ಲಕ್ಷ್ಯ ಧೋರಣೆ ಮತ್ತು ಶೋಷಣೆ ಮಾಡ್ತಾ ಇದ್ದಾರೆ ಮಹಿಳೆಯರಿಗೆ, ಮಹಿಳಾ ಚುನಾಯಿತ ಪ್ರತಿನಿಧಿಗಳಿಗೆ, ಅವರಿಗೆ ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ಳುವಂತ ಒಂದು ಸಹಾಯವಾಣಿಯನ್ನ ತೆರಿಬೇಕು ಅನ್ನೋದು ನಮ್ಮ ಮನವಿ ಸರ್ ಅದು.
ಸರ್, ಪಂಚ ಪಂಚಾಯತ್ ರಾಜ್ ಕಾಯ್ದೆ ಪ್ರಕಾರ ಗ್ರಾಮ ಪಂಚಾಯತಿಗಳು ಸ್ವತಂತ್ರ ಸರ್ಕಾರಗಳು ಅಂತೇಳಿ ಅದರಲ್ಲಿ ಮೆನ್ಷನ್ ಆಗಿರುವಂಥದ್ದು.
ಯಾಕಂದ್ರೆ
ಆದರೆ ಪ್ರತಿಯೊಂದಕ್ಕೂ ಕೂಡ ಮೇಲಾಧಿಕಾರಿಗಳ ಹಸ್ತಕ್ಷೇಪ ಮತ್ತೆ ಸರ್ಕಾರದ ಸುತ್ತೋಲೆ ಪ್ರಕಾರನೇ ಕೆಲಸ ಮಾಡಬೇಕಾದ ಒಂದು ಪರಿಸ್ಥಿತಿ ಇವತ್ತು ಗ್ರಾಮ ಪಂಚಾಯತಿಗಳಲ್ಲಿದೆ ಸರ್. ಕನಿಷ್ಠ ಒಂದು ನೂರು ಇನ್ನೂರು ರೂಪಾಯಿ ಬೀದಿ ದೀಪನ ಖರೀದಿ ಮಾಡ್ಬೇಕಂದ್ರೂ ಕೂಡ ಯಾರ್ದೋ ದೊಣ್ಣೆ ನಾಯಕನ ಪರ್ಮಿಷನ್ ತಗೋಬೇಕಾದ ಪರಿಸ್ಥಿತಿ ಇದೆ ಸರ್.
ದುಡ್ಡಿಲ್ಲ, ಪರ್ಮಿಷನ್ ತಗೋಬೇಕು,
ಸರ್ ಈಗ ಕಸ ವಿಲೇವಾರಿ ಘಟಕ ಸರ್,
ಮತ್ತೆ ಇನ್ಯಾಕೆ ಸ್ಥಳೀಯ ಸರ್ಕಾರಗಳು?
ದುಡ್ಡಿಲ್ಲ,
ಕಸ ವಿಲೇವಾರಿ ಘಟಕ ಅನ್ನೋ ಯೋಚ- ಯೋಚನೆ ಬಂದಿದ್ದು ರಾಜ್ಯ ಸರ್ಕಾರಕ್ಕೆ ಬಂತು ಸರ್. ತುಂಬಾ ಖುಷಿ ವಿಚಾರ. ಈಗ ಸಿಟಿಗಳಲ್ಲಿ ಯಾವ ರೀತಿ ಎಲ್ಲ ಕಸವನ್ನು ವಿಲೇವಾರಿ ಮಾಡ್ತಾ ಇದ್ದಾರೆ, ಆ ರೀತಿ ಹಸಿ ಕಸ ಹೊಸ ಒಣ ಕಸ ಮಾಡಬೇಕು ಅಂತ ಮಾಡಿದ್ರು ಸರ್. ಅವತ್ ಇವತ್ತಿಗೂ ಸರ್ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ ಕಸ ವಿಲೇವಾರಿ ಘಟಕದ ಕಟ್ಟಡಗಳಿಲ್ಲ ಸರ್. ಆಮೇಲೆ ಗಾಡಿಗಳ ಖರೀದಿ ಗ್ರಾಮ ಪಂಚಾಯತಿಯಿಂದ ಮಾಡಿದ್ದು ಸರ್, ಅವು ಇವತ್ತಿನವರೆಗೂ ರಿಜಿಸ್ಟ್ರೇಷನ್ ಆಗಿಲ್ಲ ಸರ್. ನಂತರ ಗಾಡಿಗಳಿಗೆ ಡ್ರೈವರ್ಗಳು, ಅದಕ್ಕೆ ಮಹಿಳೆಯರು ಬೇಕು ಅಂತ ಹೇಳಿದ್ರು ಸರ್. ಆ ಮಹಿಳೆಯರು ಬೇಕಲ್ವಾ, ಮಹಿಳೆಯರಿಗೆ ತರಬೇತಿ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಕಾ- ಪರಿಣಾಮಕಾರಿಯಾಗಿ ಇವತ್ತಿನವರೆಗೂ ಅದನ್ನ ಮಾಡಕ್ ಆಗ್ತಾ ಇಲ್ಲ ಸರ್, ನಿರ್ವಹಣೆ ಆಗ್ತಾ ಇಲ್ಲ ಸರ್. ನೀವು ವಿಸಿಟ್ ಕೊಡಿ, ಗ್ರಾಮ ಪಂಚಾಯತ್ಗಳಿಗೆ ವಿಸಿಟ್ ಕೊಡಿ, ಕಸ ವಿಲೇವಾರಿ ಘಟಕಗಳು ಹಾಳು ಬಿದ್ದಿದ್ದಾವೆ ಸರ್, ಸ್ಮಶಾನಕ್ಕಿಂತ ಕೆಟ್ಟದಾಗಿದಾವೆ ಸರ್.
ಯಾವುದು
ಸ್ಮಶಾನದಲ್ಲಿ ಗಿಡ ಬೆಳೆಸಿ ಪಾರ್ಕ್ ಮಾಡಿದ್ದಾರೆ ಸರ್. ಇವಾಗ ಕಸ ವಿಲೇವಾರಿ ಘಟಕಗಳು ಕೊಳೆತು ನಾರ್ತಾ ಇದಾವೆ ಸರ್. ಅದನ್ನು ಹೇಳೋರಿಲ್ಲ, ಕೇಳೋರಿಲ್ಲ ಸರ್. ಅವ್ರದೇ ಯೋಜನೆ ಸರ್ ಅದೆಲ್ಲ.
ಪೇಮೆಂಟ್ ಕೊಡೋಕೆ ದುಡ್ಡಿಲ್ಲಲ್ಲ ಅವ್ರಿಗೆ, ಪೇಮೆಂಟ್ ಕೊಡೋಕೆ ದುಡ್ಡಿಲ್ಲ.
ನಮ್ಮ ಪಂಚಾಯತಿಯಲ್ಲಿ ತೆರಿಗೆ ಜನರು ನೋಡ್ಕೊಂಡು ಕೂಡ ಅವ್ರಿಗೂ ಕೂಡ ನಾವು ವರ್ಷ ವರ್ಷ ದುಡ್ಡು ಕೊಡ್ಬೇಕು ಸರ್ ಅವ್ರಿಗೆ.
ನೇಮಕಾತಿ ನೇಮಕಾತಿ
ಸರ್, ಒಂದೇ ಸೆಕೆಂಡ್, ಎರಡೇ ನಿಮಿಷ ನಾನು ಮುಗಿಸ್ತೇನೆ. ನಮ್ಮ ವಿಜಯನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಪಂಚಾಯತಿಗಳಲ್ಲಿ ಜನಸಂಖ್ಯೆ ಹೆಚ್ಚಿರೋದ್ರಿಂದ ಗ್ರೇಡ್ ಒನ್ ಪಂಚಾಯತಿಗಳಲ್ಲಿ ವಸತಿ ರಹಿತರ ಸಂಖ್ಯೆ ಹೆಚ್ಚಿದೆ. ಸರ್ಕಾರಕ್ಕೆ ನಾವು ಜಿಲ್ಲಾಧಿಕಾರಿಗಳು ಮನವಿ ಮಾಡೋದಿಷ್ಟೇ, ನೀವು ಭೂಮಿ ಖರೀದಿ ಮಾಡಿ ವಸತಿ ರಹಿತರಿಗೆ ಭೂಮಿ ನೀವು ಒದಗಿಸ್ಕೊಡ್ಬೇಕು. ಯಾಕಂದ್ರೆ ಇದು ಇಂಪಾರ್ಟೆಂಟ್ ಐತ್ರಿ. ಪ್ರತಿ ನಮಗೆ ಏನು ಹೇಳ್ತಾರೆ ಬಂದಂಥ ಸದಸ್ಯರು, ಈ ಭೂಮಿ ಇಲ್ಲ, ನಮಗೆ ಮನೆ ಇಲ್ಲ, ಒಂದೇ ಕುಟುಂಬದಾಗ ಎಂಟತ್ತು ಮಂದಿ ವಾಸ ಮಾಡ್ತಾರೆ ಅಂತ ಹೇಳ್ತಾರೆ.
ಎಂಟತ್ತು ಮಂದಿ ವಾಸ ಮಾಡ್ತಾರೆ ಆಶ್ರಯ ಮನೆಗೆ.
ಅದಕ್ಕೆ ನೀವು ಇದು ಒಂದು ಅಂಬ್ರೆಲ್ ರಿಕ್ವೆಸ್ಟ್ ಆಗಿ ನಿಮ್ಗೆ ಕೇಳ್ಕೊಂತ ನಾವು, ನೀವು ಸರ್ಕಾರಕ್ಕೆ ಮನವಿ ಮಾಡಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮತ್ತು ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಯಾವ್ಯಾವ ದೊಡ್ಡ ಗ್ರೇಡ್ ಒನ್ ಪಂಚಾಯತ್ಗಳು ಅದಾವ, ಅಲ್ಲಿ ಎಲ್ಲಿ ವಸತಿ ಸ- ಸಮಸ್ಯೆ ಐತೆ ಅವ್ರಿಗೆ ಭೂಮಿ ಖರೀದಿ ಮಾಡಿ ವಸತಿ ಹಂಚಬೇಕಂತ ನಮ್ಮಲ್ಲಿ ಹೇಳುತ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲ ಗ್ರಾಮ ಪಂಚಾಯತ್ ಒಕ್ಕೂಟಕ್ಕೂ ಹೇಳ್ತಾ ಕೃತಜ್ಞತೆ.
ಸರ್ ಇವಾಗ ಇವಾಗ ಏನು ನಮ್ಮ ಮನವಿ ಕೊಡ್ತಾ ಇದ್ದೀವಿ ಸರ್,
ಎಲ್ಲ ಪಂಚಾಯತಿ ಅನ್ಬೇಕು, ಗ್ರೇಡ್ ಒನ್ ಅಲ್ಲ. ಹಾ.
ಈ ಮನವಿಯಲ್ಲಿ ನಮಗೆ ಬೇಡಿಕೆಗಳು ಈಡೇರದಿದ್ದ ಪಕ್ಷದಲ್ಲಿ ಇವತ್ತು ನಾವು ಚುನಾಯಿತ ಪ್ರತಿನಿಧಿಗಳಿದ್ದೀವಿ. ನೆಕ್ಸ್ಟ್ ನಮಗೆ ಯಾರ್ಯಾರು ಮತ ಹಾಕಿರ್ತಕ್ಕಂಥ ಸಾರ್ವಜನಿಕರು ಬೀದಿಗಿಳಿದು ಹೋರಾಟ ಮಾಡ್ತಾರೆ, ಉಗ್ರವಾದ ಬೆ- ಹೋರಾಟವನ್ನು ನಾವು ಮಾಡ್ತೇವೆ ಅಂತ ರಾಜ್ಯ ಸರ್ಕಾರವನ್ನ ಎಚ್ಚರಿಸ್ತಾ ಇದೀವಿ ಸರ್. ನಾವು ಜನಾಂದೋಲನ ಮಾಡ್ತೇವೆ ಸರ್ ನಾವು.
ಜನಾಂದೋಲನ ಜನಾಂದೋಲನ.
ನಿಮ್ ಕೈಲಿ ಆಗಲ್ಲ ಅಂದ್ರೆ ನಾವು ಬರ್ತೀವಿ ನಿಮ್ ಜೊತೆಗೆ ಅಂತ.
ಈಗ ನಮ್ಮ.
ಅದನ್ನೆಲ್ಲವೂ ಕೂಡ ಪರಿಶೀಲನೆ ಮಾಡಿ ನಮ್ಮ ಜಿಲ್ಲಾ ಆಡಳಿತದ ವತಿಯಿಂದ ಏನು ಕ್ರಮ ತಗೋಬೇಕು ಅವೆಲ್ಲ ಕ್ರಮ ತಗೊಳ್ತೀವಿ. ಜೊತೆಗೆ ಸರ್ಕಾರದ ಹಂತದಲ್ಲಿ ಏನು ಬೇಡಿಕೆಗಳು ಈಡೇರುತ್ತೆ ಅವೆಲ್ಲವೂ ಕೂಡ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ತಮ್ಮ ಮನವಿಯನ್ನು ಸ್ವೀಕರಿಸಿ ಕಳಿಸ್ಕೊಡ್ತೀವಿ ಅಂತ ಈ ಬಯಸ್ತೀನಿ. Thank you.